ಸ್ನೇಹಿತರೆ ನಮಸ್ಕಾರ. ಭಾರತ ಪಾಕಿಸ್ತಾನ ಅಂದ ತಕ್ಷಣ ನಮಗೆಲ್ಲರಿಗೂ ನೆನಪಾಗೋದು ಕಾಶ್ಮೀರ. ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಸಾಲು ಸಾಲು ಯುದ್ಧಗಳು, ಕಾಶ್ಮೀರದಲ್ಲಾಗಿರ್ತಕ್ಕಂಥ ಉಗ್ರರ ದಾಳಿಗಳು, ಕಾಶ್ಮೀರದ ಪಂಡಿತರ ಮೇಲೆ ಆಗಿರ್ತಕ್ಕಂಥ ದಾಳಿಗಳು, ಕಾಶ್ಮೀರಕ್ಕೆ ಹೋಗಿರ್ತಕ್ಕಂಥ ಪ್ರವಾಸಿಗರ ಮೇಲೆ ಆಗಿರ್ತಕ್ಕಂಥ ದಾಳಿಗಳು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಮಗೆ ಕಾಶ್ಮೀರ ಅಂದ ತಕ್ಷಣ, ಪಾಕಿಸ್ತಾನ ಅಂದ ತಕ್ಷಣ, ಉಗ್ರರ ಅಂದ ತಕ್ಷಣ ಇವೆಲ್ಲ ನಮ್ಮ ಕಣ್ಮುಂದೆ ಬರುತ್ತೆ. ಏಪ್ರಿಲ್ 22ನೇ ತಾರೀಕರಂದು ನಡೆದಿರ್ತಕ್ಕಂಥ ಪಹಲ್ಗಾಮ್ ಹತ್ಯಾಕಾಂಡ ವಿರೋಧಿಸಿ ಭಾರತ ಆಪರೇಷನ್ ಸಿಂಧೂರವನ್ನು ಆರಂಭಿಸುತ್ತೆ. ಇದಕ್ಕೆ ವಿರುದ್ಧವಾಗಿ ನಿನ್ನೆ ರಾತ್ರಿ ಪಾಕಿಸ್ತಾನ ಡ್ರೋನ್ಗಳ ಮೂಲಕ, ಮಿಸೈಲ್ಗಳ ಮೂಲಕ ಭಾರತದ ಸೇನಾ ನೆಲೆಗಳ ಮೇಲೆ, ವಾಯು ನೆಲೆಗಳ ಮೇಲೆ ದಾಳಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದೆ. ಇದನ್ನು ಯಶಸ್ವಿಯಾಗಿ ಭಾರತ ತಡೆದಿಕ್ಕಿದೆ. ಎಲ್ಲ ಡ್ರೋನ್ಗಳನ್ನು ಮತ್ತು ಮಿಸೈಲ್ಗಳನ್ನು ದಾಳಿಯಿಂದ ಯಾವುದೇ ಹಾನಿ ಆಗದೇ ಇರೋ ಥರ ಭಾರತ ನೋಡಿಕೊಂಡಿದೆ ಇಲ್ಲಿ. ಇನ್ನು ಪಾಕಿಸ್ತಾನದ ಡ್ರೋನ್ಗಳನ್ನು ಮತ್ತು ಮಿಸೈಲ್ಗಳನ್ನು ತಡೆಯುವಲ್ಲಿ ಅತಿ ಮುಖ್ಯವಾಗಿ ಕಂಡು ಬರ್ತಿರೋದು ರಷ್ಯಾದಿಂದ ನಾವೇನು ಖರೀದಿ ಮಾಡಿದ್ವಲ್ಲ S-400, ಇದನ್ನು ಭಾರತದ ಸುದರ್ಶನ ಚಕ್ರ ಅಂತ ಕರಿತೀವಿ. ಈ S-400 air defence system ಅಥವಾ ರಡಾರ್ ಸಿಸ್ಟಮ್ ಇದು ತುಂಬ ಯಶಸ್ವಿಯಾಗಿ ಇಲ್ಲಿ ಕಂಡು ಬರ್ತಿದೆ. ಎಲ್ಲ ಮಿಸೈಲ್ಗಳನ್ನು ಆಗಸದಲ್ಲೇ ನ್ಯೂಟ್ರಲ್ ಮಾಡಿಕ್ಕಿದೆ. ಮೊದಲಿಗೆ ಪಾಕಿಸ್ತಾನ ಭಾರತದ ಮೇಲೆ 8 ಮಿಸೈಲ್ಗಳನ್ನು ಶ್ರೀನಗರದ ಏರ್ಪೋರ್ಟು, ಪಠಾನ್ಕೋಟು, ಉಧಂಪುರದ ವಾಯುನೆಲೆ ಹಾಗೂ ಸೇನಾ ನೆಲೆಗಳನ್ನು ಗುರಿಯಾಗಿಸ್ಕೊಂಡು ಹಾಗೂ ಇನ್ನಿತರ ಪ್ರಮುಖ ನೆಲೆಗಳನ್ನು ಗುರಿಯಾಗಿಸ್ಕೊಂಡು ಮಿಸೈಲ್ ದಾಳಿ ಆರಂಭಿಸಿತು. ಈ ಮಿಸೈಲ್ಗಳನ್ನು ಆಗಸದಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದ ಭಾರತ ತಾನೂ ಸಹ ರೀಕೌಂಟರ್ ಕೊಡೋದಕ್ಕೋಸ್ಕರ ಮಿಸೈಲ್ ದಾಳಿಯನ್ನು ಮಾಡ್ತು. ಪಾಕಿಸ್ತಾನದ ಮೇಲೆ ಮಿಸೈಲ್ನ ಸುರಿಮಳೆನೇ ಮಾಡಿದೆ. ಹಾಗೆ ಪಠಾನ್ಕೋಟ್, ಉಧಂಪುರ್ನ ವಾಯುನೆಲೆಗಳನ್ನು ಮತ್ತು ಸೇನಾ ನೆಲೆಗಳನ್ನು ಗುರಿಯಾಗಿಸ್ಕೊಂಡು ವಾಯು ದಾಳಿ ಮಾಡೋಕ್ಕಂತ ಬಂದ ಪಾಕಿಸ್ತಾನದ 5 ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದೀವಿ ಅಂತೇಳಿ ಭಾರತ ಹೇಳ್ಕೊಂಡಿದೆ. ಆದರೆ ಪಾಕಿಸ್ತಾನ ಇದರ ಕೇವಲ 2 ಯುದ್ಧ ವಿಮಾನಗಳು, JF-16 ಅನ್ನೋ ಯುದ್ಧ ವಿಮಾನಗಳು ಪತನಗೊಂಡಿದೆ ಅಂತ ಹೇಳ್ಕೊಂಡಿದೆ. ಹಾಗೂ ಭಾರತ ಇಬ್ಬರು ಪೈಲಟ್ಗಳನ್ನು ಸಹ, ಪಾಕಿಸ್ತಾನದ ಪೈಲಟ್ಗಳನ್ನು ವಶಕ್ಕೆ ಪಡೆದುಕೊಂಡಿದೆ. ಈ ದಾಳಿ ಬೆನ್ನಲ್ಲೇ ರಾತ್ರಿ ನೌಕಾಪಡೆಯು ಸಹ ಅಲರ್ಟ್ ಆಗಿ ಕರಾಚಿ ಮೇಲೆ ಹಾಗೂ ಕರಾಚಿಯ ಬಂದರಿನ ಮೇಲೆ ದಾಳಿ ಮಾಡಿದೆ. ಪಾಕಿಸ್ತಾನದ ಪ್ರಮುಖ ನಗರಗಳಾದ ಇಸ್ಲಾಮಾಬಾದ್, ಲಾಹೋರ್, ಸಿಯಾಲ್ಕೋಟ್, ರಾವಲ್ಪಿಂಡಿ, ಬವಲ್ಪುರ, ಕ್ವೆಟ್ಟಾ, ಕರಾಚಿ, ಪೇಶಾವರ್ ಈ ಎಲ್ಲ ನಗರಗಳ ಮೇಲೆ ಭಾರತ ಮಿಸೈಲ್ ದಾಳಿ ಮಾಡಿದೆ. 1971ರ ನಂತರ ಬಾಂಗ್ಲಾದೇಶ ಸ್ವತಂತ್ರ ದೇಶವಾಗಿ ಉದಯವಾಯಿತು, ಪಾಕಿಸ್ತಾನದಿಂದ ಬೇರ್ಪಟ್ಟು.
ಇದೇ ರೀತಿ ಪಾಕಿಸ್ತಾನದಲ್ಲಿ ಈಗ ಬಲೂಚಿಸ್ತಾನ ಬೇರೆ ದೇಶ ಆಗೋ ಎಲ್ಲ ಸಾಧ್ಯತೆಗಳು, ಸೂಚನೆಗಳು ಕಂಡುಬರ್ತಿದೆ. ಈ ಕಡೆ ಬಲೂಚಿಸ್ತಾನವೂ ಸಹ ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನಿ ಆರ್ಮಿ ಮೇಲೆ, ಪಾಕಿಸ್ತಾನಿ ಆರ್ಮಿ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ಮಾಡುವಾಗಲೂ ಇನ್ನೂ ಸಂಘರ್ಷ ನಡೀತಾ ಇತ್ತು. ಕಾಶ್ಮೀರದ ವಿವಾದ ಅಂದರೆ ಏನು? ಕಾಶ್ಮೀರ ನಿಜವಾಗಿಯೂ ಯಾರ್ದು? ಯಾಕೆ ಈ ಕಾಶ್ಮೀರಕ್ಕೋಸ್ಕರ ಪಾಕಿಸ್ತಾನ, ಭಾರತ ಈಗಲೂ ಜಗಳ ಆಡ್ತಿದ್ದಾವೆ ಅನ್ನೋದು ಪ್ರತಿಯೊಂದು ಪಾಯಿಂಟು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.